ಮೊದಲು ನಮ್ಮೂರ್ ಗಲ್ಲಿಯಲ್ಲೇ ನಾನು ಯಾರು ಅಂತ ಗೊತ್ತಿರಲಿಲ್ಲ. ಇವತ್ತು ಗೂಗಲ್ ಅಲ್ಲಿ ನನಗೊಂದು ಐನೂರು ಆರ್ನೂರು ಪೇಜ್ ಇದೆ, ಸಾಕಿಷ್ಟೇ. ಇನ್ನೊಂದು ಹೇಳ್ತೀನಿ, ನಾನು ಕರ್ನಾಟಕದ troll pages crush. Troll pages ಕರ್ನಾಟಕದಲ್ಲಿ ನನ್ನಷ್ಟು ಯಾರನ್ನೂ ಇಷ್ಟಪಡಲ್ಲ ಅವರು. And I am very happy for that. ಕನ್ನಡದಲ್ಲಿ ಒಂದು ಮಾತಿದೆ, ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ. ಡೈಲಾಗ್ ಮುಗಿಸ್ತೀನಿ ಇರ್ರೋ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಕುವೆಂಪು ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇದ್ರೇನೆ ಲೈಫಲ್ಲಿ ಏನಾದ್ರೂ ಸಾಧಿಸಕ್ಕಾಗೋದು. ಬಹಳಷ್ಟು ಜನ ಸ್ಟೂಡೆಂಟ್ಸ್ ಅಂತಿರ್ತಾರೆ, ಸರ್ ನಾನ್ ಟೆಂತ್ ವರ್ಗೂ ಕನ್ನಡ ಮೀಡಿಯಮ್ಮು, ನನ್ಗೆ ಅಷ್ಟೇನು ಇಂಗ್ಲಿಷ್ ಬರಲ್ಲ. ಇಂಗ್ಲಿಷ್ ಕರೆಕ್ಟ್ ಆಗಿ ಬಂದ್ರೆ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ, ಬರ್ಲಿಲ್ಲ ಅಂದ್ರೆ ಕನ್ನಡ ಕರೆಕ್ಟ್ ಆಗಿ ಬಂದು ಕಂಪ್ನಿಗೆ ಓನರ್ ಆಗ್ಬಿಡ್ತೀಯ ಮಗನೇ, ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದ್ರೂ ಸಪೋಸ್ ಲೈಫಲ್ಲಿ ಫೇಲ್ ಆದ್ರೂ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಹಾಗೆ ಅಂತ ಇವತ್ತಿಲ್ಲಿ ಗೋಲ್ಡ್ ಮೆಡಲ್ ವರ್ಗೂ ರೀಚ್ ಆಗಿರ್ತಕ್ಕಂಥ ಈ ಟಾಪರ್ಸ್ಗೆ ನಿಮ್ಮ ಜೋರು ಚಪ್ಪಾಳೆ. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಟೆಂತ್ ಅಲ್ಲಿ ಒಬ್ಬ ಹುಡುಗ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದ್ರೆ ಓವರ್ ಆಗಿ ಥಿಂಕ್ ಮಾಡ್ತೀವಿ. ಒಬ್ನು ಬಸ್ಸಲ್ಲಿ ಎರಡ್ ಟಿಕೆಟ್ ತಗೊಂಡಿದ್ದಂತೆ ಕಂಡಕ್ಟರ್ ಕೇಳಿದ್ರಂತೆ, ಎರಡ್ ಟಿಕೆಟ್ ಯಾಕೆ ಹೋದ್ರೆ? ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದ್ ಇರ್ಲಿ ಅಂತ, ಎರಡೂ ಕಳೆದೋದ್ರೆ ಏನ್ ಮಾಡ್ತೀವಿ ಅಂದ್ರೆ, ಹ್ಮ್ ಬಸ್ ಪಾಸ್ ಇದೆ ಗೊತ್ತಾ ಅನ್ನಂತೆ. ಅಂದ್ರೆ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದಾಗ ಓವರ್ ಆಗಿ ಥಿಂಕ್ ಮಾಡಬಾರ್ದು, ಪ್ರಯತ್ನ ನಿಯತ್ತಾಗಿರ್ಬೇಕು. ಒಂದ್ ಟ್ರೈನ್ ಹೋಗ್ತಾ ಇತ್ತಂತೆ, ಇಬ್ರು ಹುಡುಗರು ತಾತ ಹೋಗ್ತಾ ಇದ್ರೆ ಟ್ರೈನ್ ಹತ್ತಕ್ಕೆ, ಬೈ ಮಿಸ್ಟೇಕ್ ಟ್ರೈನ್ ಮಿಸ್ ಆಗಿದೆ, ಹುಡುಗರು ಟ್ರೈನ್ ಹತ್ತಿದ್ರೆ ತಾತ ಟ್ರೈನ್ ಮಿಸ್. ಆವಾಗ ರೈಲ್ವೆ ಟಿ ಟಿ ಹೇಳಿದ್ರಂತೆ, ಸರ್ ಇನ್ನೊಂದು ಹಾಫ್ ಅನ್ ಅವರ್ಗೆ ಇನ್ನೊಂದು ರೈಲ್ ಬರುತ್ತೆ ಹತ್ತಿಸ್ತೀನಿ ಅಂದ್ರೆ, ಅವಾಗ ಆತ ತಾತ ಹೇಳದ್ನಂತೆ, ಯೋ ನಾನ್ ಫೀಲ್ ಆಗ್ತಿರೋದು ನನ್ನ ಟ್ರೈನ್ ಮಿಸ್ ಆಯ್ತು ಅಂತಲ್ಲ, ನನ್ನ ಹತ್ಸಕ್ ಬಂದು ಗಾಬರಿ ಅಲ್ಲಿ ಅವ್ರು ಹತ್ತು ಬಿಟ್ಟಿದ್ದಾರೆ ಅಂತ. ಲೈಫಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಕ್ಲಾರಿಟಿ ಇರ್ಬೇಕು. ಈ ಏಜ್ ಅಲ್ಲಾದ್ರೂ ಕ್ಲಾರಿಟಿ ಇಟ್ಕೊಳ್ಳಿ, ಇಲ್ಲ ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೆ ನೀವು ದುಡಿಬೇಕಾಗುತ್ತೆ. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ, ಇಲ್ಲ ಲೈಫಲ್ಲಿ ಒಬ್ಬನ ಗೋಲ್ ಇರುತ್ತೆ, ಆ ಗೋಲ್ಗೆ ನೀವು ದುಡಿಬೇಕಾಗುತ್ತೆ. ಜೀವನದ ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮಗ, ಹನ್ನೊಂದು ಜನ ಫ್ರೆಂಡ್ಸ್, ಹನ್ನೊಂದು ಜನ ಫ್ರೆಂಡ್ಸ್. ಒಂದ್ಸಲ ನೀನ್ ಬ್ಯಾಟ್ ಹಿಡಿದ್ರೆ ಅಷ್ಟು.